ಮನೆಯೊಳಗಾಡು ಗೋವಿಂದ, ನೀನು ನೆರೆ ಮನೆಗಳಿಗೆ ಹೋಗುವುದೇನು ಚಂದ, ಮನೆಯೊಳಗಾಡು ಗೋವಿಂದ.
ವೀಕ್ಷಕರೇ, ನಮ್ಮ ಜೊತೆ ಇವತ್ತು ಪ್ರಜ್ಞಾಶ್ರಮದ ಉಸ್ತುವಾರಿಯಾಗಿ ಅಣ್ಣಪ್ಪ ಅವರಿದ್ದಾರೆ. ಸರ್ ನಮಸ್ಕಾರ. ಮೊದಲನೇದಾಗಿ ಕೇಳಬೇಕು ಅಂತ ಹೇಳುವಂಥದ್ದು, ಈ prajnaashrama ಅಂತ ಹೇಳುವಂಥದ್ದು ನಿಮಗೆ ಯಾಕೆ ಪ್ರಾರಂಭಿಸಬೇಕು ಅಂತ ಹೇಳಿ ಅನ್ನಿಸ್ತು? ಯಾಕಂತ ಹೇಳಿದರೆ ಈಗಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದರೆ, ವೃದ್ಧ ತಂದೆ ತಾಯಿಗಳನ್ನು ಕೂಡ ವೃದ್ಧಾಶ್ರಮಕ್ಕೆ ಕಳಿಸುವಂತಹ ಪರಿಸ್ಥಿತಿ ಬರ್ತಾ ಇದೆ. ಆದರೆ ನೀವು ನಿಮ್ಮ ಮನೆಯಲ್ಲಿಯೇ ಇಂತಹ ವಿಕಲಚೇತನ ಮಕ್ಕಳನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನೀವು ನೋಡ್ಕೊಳ್ತಾ ಇದ್ದೀರಿ. ಇಂತಹ ಒಂದು ಈ ಒಂದು ಯೋಚನೆ ಹೇಗೆ ಬಂತು ಸರ್?
ಇಲ್ಲ, ನನ್ನ ಸಂಬಂಧಿಯೊಬ್ಬರು ಹೀಗೇನೆ ವಿಕಲಚೇತನರಾಗಿದ್ದರು. ಸುಮಾರು ಒಂದು 13-14 ವರ್ಷದವರೆಗೆ ಇದ್ದರು, ಮತ್ತೆ ಎಕ್ಸ್ಪೈರ್ ಆದರು. ಹಾಗಾಗಿ ಇವರ ಸಮಸ್ಯೆ ಏನು ತುಂಬ ಹತ್ತಿರದಿಂದ ನನಗೆ ಗೊತ್ತಿದೆ. ಹಾಗಾಗಿ ಕೆಲವರು ಇಂಥ ಮಕ್ಕಳನ್ನು ಮನೆಯೊಳಗೆ ಕೂಡಿ ಹಾಕ್ತಾರೆ, ಅವರು ಸಮಾಜಕ್ಕೆ ತೋರ್ಪಡಿಸುವುದಿಲ್ಲ, ಸಾಮಾಜಿಕ ಹಂಜು ಅಥವಾ ಇನ್ನೆಂಥ ವಿಷಯ ಕಾರ್ಯ ಇದರಿಂದಾಗಿ. ಹಾಗಾಗಿ ಸಮಾಜದ ಮುಖ್ಯವಾಹಿನಿ ತರಬೇಕೆಂಬ ಉದ್ದೇಶದಿಂದ ಇದನ್ನು ಪ್ರಾರಂಭಿಸಿದೆವು.
ಅಂದರೆ ನೀವು ಪ್ರಾರಂಭ ಮಾಡುವಾಗ ಸವಾಲುಗಳು ಏನಿತ್ತು ಸರ್?
ತುಂಬ ಸವಾಲುಗಳಿದ್ದವು.
ಹ್ಮ್.
ಒಟ್ಟಿಗೆ ಎಲ್ಲವೂ ಕೂಡ ಹೊಸತು. ಆಗ ಎಲ್ಲರ ಸಪೋರ್ಟಿಗಾಗಿ ಈಗ ಕಷ್ಟಪಡ್ತಿದ್ದೆವು.
ಹೌದು.
ಆ ಟೈಮಲ್ಲಿ ನಮಗೆ ದೇವಸ್ಥಾನದಿಂದ ಊಟದ ಅನ್ನದಾನ ವ್ಯವಸ್ಥೆಯನ್ನು ಮಾಡ್ತಿದ್ದರು.
ಹಾಂ
ಹಾಗೆ ಸಣ್ಣ ಒಂದು ಮನೆ, ಬಾಡಿಗೆ ಮನೆ ಅಂತ ತಗೊಂಡಿದ್ದೆವು. ಅದನ್ನು ನೋಡಿದ AC ಅವರು ಹಾಗೆ ರೋಟರಿ ಅವರೆಲ್ಲ ಸೇರಿಕೊಂಡು ಬೀರಮಲೆಯಲ್ಲಿ ಒಂದು ಸರ್ಕಾರದ ಬಾಡಿಗೆ ಕಟ್ಟಡ ಇದು.
ಹಾಂ. ಹ್ಮ್ ಹ್ಮ್
ನಾವಿಲ್ಲಿ ಈಗ ಒಂದು 2.5-3 ವರ್ಷದಿಂದ ಇದರಲ್ಲಿ ನಡೆಸ್ತಿದ್ದೇವೆ.
ಹ್ಮ್.
ಪ್ರಸ್ತುತ ಒಂದು 15 ಜನರು ದೇವರ ಮಕ್ಕಳು ನಮ್ಮೊಟ್ಟಿಗಿದ್ದಾರೆ.
ಹೌದು. ಈ ಮೊದಲು ಎಷ್ಟು ಜನ ದೇವರ ಮಕ್ಕಳಿದ್ರು ಸರ್?
ಸ್ಟಾರ್ಟಿಗೆ ಒಬ್ಬನಿಂದ ಸ್ಟಾರ್ಟ್ ಆದದ್ದು, ಮತ್ತು ಆ್ಯಡ್ ಆಗ್ತಾ ಹೋದರೆ ಹಾಗೆ.
ಹಾಂ. ಓಹೋ. ಹಾಂ. ಅಂದರೆ ಈಗ ಅವರನ್ನು ನೋಡ್ಕೊಳ್ಳೋದು ಎಷ್ಟು ಕಷ್ಟ ಆಗಿರ್ತದೆ. ಯಾಕಂದ್ರೆ ನನಗೂ ಕೂಡ ಗೊತ್ತು. ಯಾಕಂದರೆ ನನ್ನ ಒಬ್ಬ ಗೆಳೆಯನ ತಮ್ಮ ಕೂಡ ಇದೇ ರೀತಿ ಇದ್ದವನು.
ಹ್ಞೂ ಹ್ಞೂ
ಅವರ ಮನೆಯಲ್ಲಿ ಹೇಗಿತ್ತು ವಾತಾವರಣ ಅಂತ ಹೇಳಿದ್ರೆ, ಅವರ ದೇವರ ಕೋಣೆಗೆ ಫುಲ್ ಒಂದು ಭದ್ರ ಕೋಟೆ ಹಾಗೆ ಬೇಲಿಯನ್ನು ಹಾಕಿಡುವಂಥದ್ದು.
ಹೌದು ಹೌದು,
ಆಮೇಲೆ ಈ ರೀತಿ ಅಂದ್ರೆ ಅವರು ಹಾರ್ತಾರೆ, ಇದು ಮಾಡ್ತಾರೆ, ಅಂದ್ರೆ ಹೈಪರ್ ಆಕ್ಟಿವ್ ಅಂತ ಹೇಳ್ತೇವಲ್ಲ ಆ ರೀತಿ.
ಆ್ಯಕ್ಟಿವಿಟಿ ಇರ್ತಾರೆ.
ಸೊ ಹಾಗಾಗಿ ಇಲ್ಲಿ ನೀವು ಅಂದ್ರೆ ಅವರನ್ನ ಎಷ್ಟು ಕಷ್ಟ ಆಗ್ತದೆ ನೋಡ್ಕೊಳ್ಬೇಕಾದ್ರೆ ಸರ್?
ಕಷ್ಟ ಆಗ್ತದೆ ಎಂತ ಅವರಿಗೆ ಮಕ್ಕಳ ಹಾಗೇನೆ, ಅವರಿಗೆ ಏನು ಗೊತ್ತಾಗೋದಿಲ್ಲ, ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಅದನ್ನು ನಾವು ಅವರಿಗೆ ಆದಷ್ಟು ಆ್ಯಕ್ಟಿವಿಟಿ ಕೊಡ್ತಾ ಇರ್ತೇವೆ. ಆಗ ಅದರಲ್ಲಿ ಬ್ಯುಸಿಯಾಗಿರ್ತಾರೆ ಅವರು.
ಹ್ಮ್. ಹಾಂ.
ಬೇರೆ ಕಡೆ ಗಮನ ಸ್ವಲ್ಪ ಕಡಿಮೆ ಆಗ್ತದೆ ಆಗ ಅವರಿಗೆ ಬೇರೆ ಆ್ಯಕ್ಟಿವಿಟಿ ಮಾಡಲಿಕ್ಕೆಲ್ಲ. ಆದಷ್ಟು ಅವರಿಗೆ ಕಂಪ್ಯೂಟರ್ ತರಬೇತಿಯೋ ಅಥವಾ ಬಣ್ಣ ಹಚ್ಚುವಂಥದ್ದು, ಪಜಲ್ಸ್ ಕೊಡುವಂಥದ್ದು, ಹೀಗೆ ಅವರು ಫುಲ್ ಬ್ಯುಸಿ ಇರುವಾಗ ನೋಡ್ಕೊಳ್ತಿದ್ದೇವೆ.
ಹ್ಮ್ ಹ್ಮ್
ಹಾಗಾಗಿ ಅವರು ಅದರಲ್ಲಿ ಬ್ಯುಸಿಯಾಗಿರ್ತಾರೆ.
ಹ್ಮ್ ಹ್ಮ್.
ಹಾಗಾಗಿ ಅಷ್ಟು ಕಷ್ಟಗಳಾಗೋದಿಲ್ಲ. ಆದರೆ ಆರೋಗ್ಯ ಸಮಸ್ಯೆ ಒಂದು ದೊಡ್ಡ ಸಮಸ್ಯೆ, ಅವರಿಗೆ ಹೇಳ್ಕೊಳ್ಳಿಕ್ಕೆ ಗೊತ್ತಾಗೋದಿಲ್ಲ.
ಹೌದು, ಗೊತ್ತು, ಕರೆಕ್ಟ್.
ಅದು ಜೋರಾಗಿ ಆದ ನಂತರ ನಮಗೆ ಗೊತ್ತಾಗ್ತದೆ.
ಹ್ಮ್.
ಮತ್ತು ಅವರ ಬಿಹೇವಿಯರ್ ಚೇಂಜ್ ಆಗ್ತದೆ, ಅದನ್ನು ನೋಡಿ ನಾವು ಕಂಡುಹಿಡಿಬೇಕಾಗ್ತದೆ ಆರೋಗ್ಯ ಸಮಸ್ಯೆ.
Correct, correct. ಸೊ ಇನ್ನೊಂದು ಏನು ಕೇಳಬೇಕು ಅಂತ ಹೇಳಿದರೆ, ಈ ಮನೆಯಲ್ಲಿ ನಿಮ್ಮ ಮನೆಯಲ್ಲೇ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಅಂತ? ಯಾಕಂದರೆ ಈಗ ಎಷ್ಟೋ ಜನ ಆಶ್ರಮ ಮಾಡದಿದ್ರೆ ಅದನ್ನು ಬೇರೆ ಕಡೆ ಮಾಡ್ತಾರೆ, ಬಟ್ ನಿಮ್ಮ ಮನೆಯಲ್ಲೇ.
ಅಲ್ಲ, ಇದು ನಾವು ಬಾಡಿಗೆ ಇರೋದು. ಇದು ಆ್ಯಕ್ಚುಲಿ ನಮ್ಮ ಮನೆ ಅಲ್ಲ ಇದು. ನಾವು ಬಾಡಿಗೆ ಒಂದು ಆಶ್ರಮಂತಿಗಾಗಿ ನಾವು ಬಾಡಿಗೆ ರೂಪದಲ್ಲಿ ಕೊಡ್ತಿದ್ದೇವೆ.
ಹಾಂ. ಓಹೋ. ಹೋ.
ಸರ್ಕಾರದ ಒಂದು AC ಅವರು ಕೊಟ್ಟ ಇದು.
ಹಾಂ ಹಾಂ.
ಅದೇ ರೋಟರಿಯವರು ಹಾಗೆ ಸಮಾಜದ ದಾನಿಗಳೆಲ್ಲರ ಸಹಕಾರದಿಂದ ನಡೆಸ್ತಿದ್ದೇವೆ. ಎಲ್ಲರ ದಾನಿಗಳು ಅವರ ಒಂದು ಹುಟ್ಟುಹಬ್ಬನಾಗಲಿ ಅಥವಾ ಏನೋ ಒಂದು ವಿಶೇಷ ಸಂದರ್ಭವನ್ನು ನಮ್ಮ ಹುಡುಗರೊಟ್ಟಿಗೆ ನಮ್ಮ ಆಶ್ರಮ ಅಂತ ಹೇಳಿ ಬಂದು ಭಾಳ ಪ್ರೀತಿಯಿಂದ ಇಲ್ಲಿ ಆಚರಣೆ ಮಾಡ್ತಿದ್ದಾರೆ.
ಹೌದು ಹೌದು. ನಿಜವಾಗಿ ಹೇಳ್ಬೇಕಂದ್ರೆ ಅವರ ಸೇವೆ ಮಾಡೋದೇ ಒಂದು ದೊಡ್ಡ ಭಾಗ್ಯ ಅಂತ ಹೇಳ್ಬೋದು.
ಇಲ್ಲ, ಎಲ್ಲರ ಸಹಕಾರದಿಂದ ನಡೀತಿದ್ದೇವೆ. ನಮ್ಮದು ಏನೂ ಇಲ್ಲ ಇಲ್ಲಿ, ನಾವು ಕಾಣಲಿಕ್ಕೆ ಮಾತ್ರ ಇದ್ದೇವೆ ಅಷ್ಟೇ, ಬಿಟ್ಟರೆ ಎಲ್ಲರ ಸಹಕಾರದಿಂದ ಇದು ಮುನ್ನಡೆಸ್ತಿದ್ದೇವೆ.
<chuckles> ಅಯ್ಯೋ. ಅಂದ್ರೆ ದಿನನಿತ್ಯ ಸವಾಲುಗಳು ಹೇಗಿರುತ್ತೆ ಸರ್ ಬೆಳಗ್ಗೆಯಿಂದ ಸಂಜೆವರೆಗೆ ನೋಡಿದ್ರೆ?
ಅವರ ಮನಸ್ಥಿತಿ ಚೇಂಜ್ ಆಗ್ತಾ ಇರ್ತದೆ.
ಹ್ಮ್
ಈಗಿದ್ದ ಮನಸ್ಥಿತಿ ಒಂದು ಸ್ವಲ್ಪ ಹೊತ್ತು ನಂತರ ಇರುವುದಿಲ್ಲ, ಚೇಂಜ್ ಆಗ್ತಾ ಇರ್ತದೆ.
ಹ್ಮ್
ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಸೋದು, ಆಗ ಕೆಲವರು ಅಲ್ಲಿಂದ ತಪ್ಪಿಸ್ಕೊಳ್ಳಿಕ್ಕೆ ಇರ್ತದೆ ಸ್ನಾನ ಕೋಣೆಯಿಂದ ಎಲ್ಲ ಒಟ್ಟಿಗೆ ಕರ್ಕೊಂಡು ಸ್ನಾನ ಮಾಡಿಸೋದು, ಎಲ್ಲವೂ ಕೂಡ ಸವಾಲುಗಳೇ ಬೆಳಿಗ್ಗೆಯಿಂದ ಸಂಜೆವರೆಗೂ.
ಹ್ಮ್ ಹ್ಮ್. ಇನ್ನೊಂದು ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ, ಈ ಅವರ ತಂದೆ ತಾಯಿಗಳು ಬಂದಾಗ ಇಲ್ಲಿ ನೋಡಿ ಏನು ಹೇಳಲಿಕ್ಕೆ ಹೇಳ್ತಾರೆ ಸರ್?
ಆ ತಂದೆ ಖುಷಿ ಆಗ್ತದೆ. ಈಗ ಇವರು ಮನೆಯವರು ಯಾರು ಬಂದರೂ ಕೂಡ ಇವರು ಕೆಲವು ಹೆಚ್ಚಿನವ್ರು ಹೋಗುವ ಇದಿರಲಿಲ್ಲ, ತಪ್ಪಿಸ್ಕೊಳ್ತಾರೆ, ನಾನು ಇಲ್ಲೇ ಇರ್ತೇನೆ ಬರುವುದಿಲ್ಲ ಅಂತೇಳಿ.
ಹ್ಮ್.
ಕೆಲವರು ಒಂದು ವಾರದ ಮಟ್ಟಿಗೆ ಕರ್ಕೊಂಡು ಹೋಗ್ತಾರೆ, 2 ದಿನದಲ್ಲಿ ವಾಪಸ್ ಇಲ್ಲಿ ಬಂದಿರ್ತಾರೆ. ಅಲ್ಲಿ ಅಂದರೆ ಅವ್ರದ್ದೇ ಒಂದು ಖುಷಿಯ, ಹೌದು, ಅವ್ರದ್ದು ಫ್ರೆಂಡ್ಸ್ಗಳು ಒಂದು ಇರ್ತಾರೆ, ಒಂದಷ್ಟು ಗುಂಪುಗಳು ಫ್ರೆಂಡ್ಗಳಿಗೆ.
ಅಂದ್ರೆ ಅಷ್ಟು ಖುಷಿಯಾಗಿದೆ ಅಂತ, ಮನೆ ಅಂತ ಒಂದು. ಹಾ, ಕರೆಕ್ಟ್
ಹಾಗೆ ಮನೇಲಿ ಒಬ್ಬೊಬ್ಬ ಏಕಾಂಗಿ ಆಗ್ತಾರೆ ಮನೆಗೆ ಹೋದ ತಕ್ಷಣ.
ಕರೆಕ್ಟ್ ಕರೆಕ್ಟ್. ತುಂಬಾ ಕಡೆ ಹಾಗೆ ಆಗುವಂಥದ್ದು ಆ್ಯಕ್ಚುಲಿ.
ಹಾಂ
ಅಂದ್ರೆ ಇವರಿಗೆ ಏನು ಅಂತ ಹೇಳಿದ್ರೆ, ಓ ನನ್ನಾಗೆ ಅಂದ್ರೆ ನಾನೊಬ್ಬನೇ ಇರುದಾ ಅಂತ.
ಹಾಂ
ಬಟ್ ಇಲ್ಲಿ ಬಂದಾಗ ಎಲ್ಲರೂ ಇರುವಾಗ.
ಎಲ್ಲರೂ ಮತ್ತು ಹೊರಗಿಂದ ಬಂದವರು ಕೂಡ ಇವ್ರನ್ನ ಅಷ್ಟು ಖುಷಿಯಲ್ಲಿ ಮಾತಾಡಿಸ್ತಾರೆ. ಬಂದವರು ಏನಾದರೂ ಸೆಲೆಬ್ರೇಷನ್ ಮಾಡಲಿಕ್ಕೋ ಅಥವಾ ಏನಾದರೂ ಹಣ್ಣಂಪಲು ತಂದಾಗಲೂ ಕೂಡ ತುಂಬ ಖುಷಿಯಲ್ಲಿ ಮಾತಾಡ್ತಾರೆ.
ಹಾ ಹಾ ಹಾ
ಅದು ಇವ್ರಿಗೆ ಖುಷಿ ಆಗ್ತದೆ.
ಹಾ.
ಮನೇಲಿ ಆ ಒಂದು ವಾತಾವರಣ ಸಿಗಲಿಕ್ಕೆ ಇಲ್ಲ.
ಬಟ್ ಸಿಗ್ಲಿಕ್ಕಿಲ್ಲ ಸಿಗ್ಲಿಕ್ಕಿಲ್ಲ. ಸೊ ಹಾಗೆ ನಿಮ್ಮ ಮಕ್ಕಳ ಬಗ್ಗೆ ಹೇಳುದಿದ್ರೆ ಅಥವಾ ನಿಮ್ಮ ಹೆಂಡತಿಯ ಬಗ್ಗೆ ಹೇಳುದಿದ್ರೆ ಅವರು ಕೂಡ ಎಷ್ಟು ಸಹಕಾರಿಯಾಗಿದ್ದಾರೆ ಇದಕ್ಕೆ?
ಇಲ್ಲ, 100% ಸಹಕಾರ ಇರೋದ್ರಿಂದಲೇ ಈಗ ಒಂದು 7-8 ವರ್ಷಗಳ ಕಾಲ ನಡೀತಾ ಮುಂದುವರ್ತಿದೆ.
ಅದು ಇಂಪಾರ್ಟೆಂಟ್. ಹೌದು.
ಅವರೆಲ್ಲ ಸಹಕಾರ ತುಂಬ ಇದೆ ಅದರಲ್ಲಿ.
ಯಾಕಂತ ಹೇಳಿದ್ರೆ ಅಡಿಗೆ ಮಾಡುವುದರಿಂದ ಹಿಡಿದು ಪ್ರತಿಯೊಂದು ಕೂಡ ಬೇಕಾಗ್ತದೆ.
ಹೌದು ಹೌದು, ನಾನು ಹೊರಗೆ ಹೋದಾಗ ಫುಲ್ ಅವರೇ ಕೇರ್ ತಗೊಳ್ತಾರೆ ಇಲ್ಲಿ ಇದೆಲ್ಲ.
ಹ್ಮ್.
ಹೌದು.
ಸೊ ಇಲ್ಲಿ ಅಂದ್ರೆ ಇವರ ಈ ಮಕ್ಕಳಲ್ಲಿ ನಾವು ಏಜನ್ನ ಯಾವ ರೀತಿ ಹೇಳ್ಬೋದು ಸರ್? ಅಂದ್ರೆ ಯಾವ ರೀತಿ ಇರುತ್ತಾರೆ?
ಏಜು ಅಂದರೆ ಏಜು ಫಿಸಿಕಲ್ ಏಜು ಮಾಮೂಲಿ ಆಗ್ತಾ ಇರ್ತದೆ, 50 60 ಎಷ್ಟು ಆಗ್ತಾ ಇರ್ತದೆ ಅದೇ.
ಹ್ಮ್ ಹ್ಮ್ ಹ್ಮ್
ಆದರೆ ಮೆಂಟಲ್ ಏಜ್ ಒಂದು 6 ರಿಂದ 7 ವರ್ಷದ ಮಗುವಿನ ಆ ಲೆವೆಲ್ ಸ್ಟಕ್ ಆಗಿದೆ.
ಹ್ಮ್.
7 ವರ್ಷ, 7.
ಅಂದ್ರೆ ನಂಗೆ ಇದನ್ನ ಅಂದ್ರೆ ನೋಡುವಾಗ ನಂಗೆ ಯೋಚನೆ ಬರುವಂಥದ್ದು, ಈ ಕೆಲವು ಏಜ್ಡ್ ಪರ್ಸನ್ಸ್ ಕೂಡ ಇದೇ ರೀತಿಯಾಗಿ
ಹಾಂ, ವಯಸ್ಸಾದ ಮೇಲೆ ಒಂದು 70-80 ವರ್ಷ ಆದ ನಂತರ.
ಮಕ್ಕಳಾಗಿ ಆಗುದು ಅಂತ ಹೇಳ್ತೇವಲ್ಲ, ಬಟ್ ಇವರು ಯಾವತ್ತೂ ಮಕ್ಕಳಾಗಿ ಇರ್ತಾರೆ ಅಂತ
ಹಾಂ, ಹೌದೌದು, ಮಕ್ಕಳಾಗೇ ಇರ್ತಾರೆ. ಯಾವುದೇ ಹೊರಗಿನ ಪ್ರಪಂಚಗಳ ಬಗ್ಗೆ ಏನು ಆಗು ಹೋಗುಗಳ ಬಗ್ಗೆ ಏನು ಗೊತ್ತಿರೋದಿಲ್ಲ, ಚಿಂತೆ ಇರುವುದಿಲ್ಲ.
ಗೊತ್ತಿರುವುದಿಲ್ಲ. <chuckles> ಹೌದು. ಯಾಕಂತ ಹೇಳಿದ್ರೆ ನಾವು ಎಷ್ಟೋ ಸಲ ಚಿಂತೆಯಲ್ಲಿ ಇರ್ತೇವೆ, ಬಟ್ ನಾವು ಕೂಡ ಎಲ್ಲೋ ಒಂದು ಕಡೆ ಮಕ್ಕಳಾಗ್ಬೇಕು ಅಂತ ಟ್ರೈ ಮಾಡ್ತಾ ಇರ್ತೇವೆ, ಬಟ್ ಆಗುದಿಲ್ಲ.
ಹಾಂ ಹಾಂ, ಟ್ರೈ ಮಾಡ್ತಾ ಇರ್ತೇವೆ.
ಬಟ್ ಇವರು ಆಗಲ್ಲ, ಒಂದು ಯಾವಾಗಲೂ ಕೂಡ ಮಕ್ಕಳಾಗಿರ್ತಾರೆ.
ಹಾಂ, ಯಾವಾಗಲೂ ಮಕ್ಕಳಾಗೆ. ಹಾಂ, ಹೌದೌದು.
ಸೊ ಇವಾಗ ಇಲ್ಲಿ ಎಷ್ಟು ಜನ ಇದ್ದಾರೆ, ಹಾಗೆ ಅಂದ್ರೆ ಯಾವೆಲ್ಲ ವಯಸ್ಸಿನವರಿದ್ದಾರೆ?
15 ಜನ ಇದ್ದಾರೆ.
ಹ್ಮ್.
20 ವರ್ಷದ ಮೇಲಿನವರು, 62 ವರ್ಷದವರೆಗೆ ಇದ್ದಾರೆ ಈಗ ಇಲ್ಲಿ.
ಹ್ಮ್. ಓಹೋ,
ಮುಂದೆ ಗೊತ್ತಿಲ್ಲ ಏನು ಅಂತ. ಅಂದರೆ ನಮ್ಮದು ವ್ಯವಸ್ಥೆ ಸ್ವಲ್ಪ ಸಾಕಾಗೋದಿಲ್ಲ, ವ್ಯವಸ್ಥೆ ಬೇಕಾಗ್ತದೆ ಅವರಿಗೆ.
ಹೌದು, ತುಂಬ ಜನ ಆದಾಗೆ ವ್ಯವಸ್ಥೆಯು ಕೂಡ ಬೇಕಾಗ್ತದೆ.
ಹೌದು.
ಹಾಗೆ ಅಂದರೆ ನಿಮ್ಮ ಮೂಲ ಊರು ಎಲ್ಲಿ, ಹಾಗೆ ಕಲ್ತದ್ದೆಲ್ಲಿ, ಹೇಗೆ?
ನನ್ನದು ಕೊಡಗು ಆ್ಯಕ್ಚುಲಿ, ವಿರಾಜಪೇಟೆ.
ಓ,
10th ಅಲ್ಲಿ ಮಾಡಿದೆ. ಮತ್ತು ಉಳಿದದನ್ನು PUC ಉಡುಪಿಯಲ್ಲಿ ಈವ್ನಿಂಗ್ ಕಾಲೇಜಾಗಿ ಡೇ ಟೈಮಲ್ಲಿ ಇಂಥ ಒಂದು ಸೆಂಟರ್ ಸಿಕ್ಕಿತ್ತು.
ಹಾಂ ಹಾಂ ಹಾಂ.
ಆ ಡೇ ಟೈಮಲ್ಲಿ ಇಂಥ ಒಂದು ಆಶ್ರಮದಲ್ಲಿದ್ದು ಈವ್ನಿಂಗ್ ಕಾಲೇಜ್ ಹೋದೆ.
ಓ,
PUC complete ಆಯಿತು. ಮತ್ತು ITI ಮಾಡಿದೆ ಒಟ್ಟಿಗೆ.
ಹಾಂ. ಅಂದರೆ ನೀವು ಓದ್ತಾನೆ ಇದು ಸೇವೆಯನ್ನು ಕೂಡ ಮಾಡ್ತಾ ಇದ್ದೀರಿ.
ಹೌದೌದು. ಮತ್ತು ಇವರಿಗೆ ಸಂಬಂಧಪಟ್ಟ ಒಂದು ಡಿಪ್ಲೊಮಾ ಮಾಡಿದೆ.
ಓ, ಹಾಂ. ಆಮೇಲೆ ಹೇಗೆ Puttur ನ ಪರಿಚಯ ಆಯ್ತು ಅದು ಅಲ್ಲಿಂದ?
Puttur ಅಂತ ಹೇಳಿದ್ರೆ ನಾವು ಮತ್ತೆ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಹೆಬ್ರಿಯಲ್ಲಿ.
ಹಾಂ,
ಅಲ್ಲಿಂದ ಇಲ್ಲಿದ್ದವರು ಹೆಚ್ಚಿನವರು ಇಲ್ಲಿ ಯಾವುದೇ ಸಂಸ್ಥೆಗಳಿರಲಿಲ್ಲ.
ಕರೆಕ್ಟ್.
ಇಲ್ಲಿದ್ದವರು ಅಲ್ಲಿ ಹೋಗಿ ಸೇರ್ತಾ ಇದ್ದರು ನಮ್ಮಲ್ಲಿ ಬಂದು ಹೆಬ್ರಿಗೆ.
ಹ್ಞೂ ಹ್ಞೂ.
ಮತ್ತು ಹೆಚ್ಚಿನವರು ಮನೆಯವರು ಹೇಳ್ತಿದ್ರು Puttur ಲ್ಲಿ ಆದರೆ ನಮಗೆ ಸುಲಭ ಆಗ್ತದೆ ಹೋಗಿ ಅಲ್ಲಿಗೆ ನೋಡಲಿಕ್ಕೆ ಕೂಡ ಅಂತ. ಹೌದು ಅಂತ ಅನಿಸಿತು ನನಗೆ. ಮತ್ತು ನಾವು ಕೂಡ ಇದು ಅಲ್ಲಿ ಹೆಬ್ರಿಯಲ್ಲಿ ತುಂಬ ಒಳ ಪ್ರದೇಶದಲ್ಲಿತ್ತು, ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಅಲ್ಲಿ ಇಂಟೀರಿಯರ್ ಆಗಿದ್ದರಿಂದ. ಹಾಗೆ ಇಲ್ಲಿ ಒಂದು ಹುಡುಕಿ ಇಲ್ಲಿ ಬಂದೆವು.
ಇಲ್ಲಿ ಬಂದ ನಂತರ ನಿಮಗೆ ರೆಸ್ಪಾನ್ಸ್ ಎಲ್ಲ ನಮ್ಮ ಊರಿನವರದ್ದು?
ಆ ರೆಸ್ಪಾನ್ಸ್ ತುಂಬ ಚೆನ್ನಾಗಿ, ಹೌದು, ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ.
ಹೌದು. ಹಾಗೆ ಏನಂತ ಹೇಳಿದ್ರೆ ಬಹುಶಃ ಇಲ್ಲಿ ಏನೆಲ್ಲ ಅಂದರೆ ಮಾಡ್ತೀರಿ, ಅಂದರೆ ಆ್ಯಕ್ಟಿವಿಟೀಸ್ ಲೈಕ್ ಬರ್ತ್ಡೇ ಸೆಲೆಬ್ರೇಷನ್ ಆಗಿರ್ಬೋದು, ಏನೆಲ್ಲ ನಡೀತದೆ ಚಟುವಟಿಕೆಗಳು?
ಎಲ್ಲ ಪ್ರೋಗ್ರಾಮ್ಗಳು ಇಲ್ಲಿ ಬಂದವರು ಎಂತಾರೆ ಈಗ ಕೆಲವು ಆಡಿಯೋ ಉದ್ಘಾಟನೆ ಇರ್ಬೋದು ಅಥವಾ ಕಿರುಚಿತ್ರಗಳ ಉದ್ಘಾಟನೆ ಎಲ್ಲ ಕೂಡ ಇಲ್ಲಿ ನಮ್ಮ ದೇವರ ಮಕ್ಕಳೊಟ್ಟಿಗೆ ಒಂದು ಬಹಳ ಪ್ರೀತಿಯಿಂದ ಆಚರಿಸ್ತಾರೆ.
ಹ್ಞೂ. ಭಾರಿ ಖುಷಿ ಅಲ್ಲ ಅದು?
ಹುಟ್ಟುಹಬ್ಬ ಈಗ ಮಗುವಿನ ಫಸ್ಟ್ ಬರ್ಡೇನ ಹಿಡಿದು ಏಜ್ ಆದವರ ಬರ್ತಡೇ ಕೂಡ ನಮ್ಮೊಟ್ಟಿಗೆ ಒಂದು ನಮ್ಮ ಮಕ್ಕಳೊಟ್ಟಿಗೆ ಒಂದು ಆಚರಿಸ್ತಾರೆ. ಎಂಥ ಇದ್ದರೂ ಒಂದು ವಿಶೇಷ ಸಂದರ್ಭಗಳನ್ನು ನಮ್ಮಲ್ಲಿ ಬಹಳ ಪ್ರೀತಿಯಿಂದ ಆಚರಿಸ್ತಾರೆ.
ಅದು ಬಹುಶಃ ಇವರಿಗೂ ಖುಷಿ ಖುಷಿ.
ಅದು ಇವರಿಗೆ ಒಂದು ಭಾರಿ ಖುಷಿ ಪಡ್ತಾರೆ. ಹೌದು, ತುಂಬ ಖುಷಿ ಪಡ್ತಾರೆ, ಕಾಯ್ತಾ ಇರ್ತಾರೆ ಯಾರು ಬರ್ತಾರಾ ಅಂತ ಏನು.
ಯಾರೋ ಬಂದಾಗ ಭಾರಿ, ಹೌದು, ಯಾರೋ ಹೊಸೊಬ್ರು. ಹಾಂ, ಹಾಗೆ. ಸೊ ಇನ್ನೀಗ ಅಂದರೆ ನೀವು ಮುಂದೆ ಕೂಡ ಇನ್ನೀಗ ಏನೆಲ್ಲ ಯೋಜನೆಗಳಿದೆ ಸರ್? ಅಂದರೆ ಇನ್ನು ಹೇಗೆ ಇವರನ್ನು ನೋಡ್ಕೊಳ್ಬೇಕು ಅಥವಾ ಏನು ಇನ್ನು ಏನೆಲ್ಲ ಬೇಕಾಗಿದೆ ಕೂಡ ಅದನ್ನು ಕೂಡ ನೀವು ಹೇಳ್ಬೋದು.
ಅಲ್ಲ, ನಮಗೆ ಒಂದು ವ್ಯವಸ್ಥಿತವಾದ ಕಟ್ಟಡ ಬೇಕೀಗ ಸಹ.
ಹ್ಞೂ.
ಈಗ ಪರವಾಗಿಲ್ಲ, ಆದರೂ ಇನ್ನೂ ಸ್ಟ್ರೆಂತ್ ಕೇಳ್ತಾ ಇದ್ದಾರೆ ಅಡ್ಮಿಷನ್ ಉಂಟಂದ್ರೆ. ನಮಗೆ ಇಲ್ಲಿ ಜಾಗ ಸಾಕಾಗೋದಿಲ್ಲ, ಹಾಗಾಗಿ
ಯಾಕಂತ ಹೇಳಿದ್ರೆ ಮನೆಯಲ್ಲಿ ನೋಡ್ಕೊಳ್ಳಿಕ್ಕೆ ಕಷ್ಟ ಉಂಟು, ತುಂಬ ಕಷ್ಟ
ಇಲ್ಲ, ಕಷ್ಟ ಆಗ್ತದೆ, ಕಷ್ಟ ಆಗ್ತದೆ. ಏಕೆಂದರೆ ಇವರು ವಯಸ್ಸಾದ ಹಾಗೆ ಇವರಿಗೆ ಬಲ ತುಂಬ್ತಾ ಇರ್ತದೆ, ಅಪ್ಪ ಅಮ್ಮನಿಗೆ ಏಜ್ ಆಗ್ತದೆ. ಆ ಟೈಮಲ್ಲಿ ಇವರು ಅಪ್ಪ ಅಮ್ಮನ ಮೇಲೆ ಹಲ್ಲೆ ಮಾಡೋದು ಗೊತ್ತಾಗೋದಿಲ್ಲ, ಅವರ ಒಂದು ಸ್ಥಿತಿ ಮತ್ತೆ ಹಾಗೆ ಇರ್ತದೆ, ಮನಸ್ಥಿತಿ ಹೇಗಿರ್ತದೆ ಹೇಳಲಿಕ್ಕೆ ಆಗೋದಿಲ್ಲ.
ಮಕ್ಕಳ ಮನಸ್ಥಿತಿಯಲ್ಲಿ.
ಹಾಗೆ ಕಷ್ಟ ಆಗ್ತದೆ ಏಜ್ ಆದವರಿಗೆ ಕೂಡ. ಮತ್ತು ಅಪ್ಪ ಅಮ್ಮ ಇರುವಷ್ಟು ಕಾಲ ಚೆಂದ ನಡೀತಾ ಇರ್ತದೆ.
ಹ್ಞೂ
ಅಪ್ಪ ಅಮ್ಮ ಹೋದ ತಕ್ಷಣ ಅಣ್ಣ ತಮ್ಮಂದರು ಅವ್ರ ಕೈ ಬಿಟ್ಟು ಬಿಡ್ತಾರೆ. ಇಲ್ಲಿ ನಮ್ಮಲ್ಲಿ ಕೆಲವು ಉದಾಹರಣೆಗಳಿದ್ದಾರೆ ಹಾಗೇನೆ, ಬಿಟ್ಟು ಹೋದವರು ಮತ್ತೆ ನೋಡ್ಲಿಕ್ಕೆ ಕೂಡ ಬರದವರು ಇದ್ದಾರೆ ಇಲ್ಲಿಗೆ.
ಹ್ಞೂ ಹ್ಞೂ. ಹೋ ಹೋ ಹೋ.
ಇದು ಸಮಸ್ಯೆ ಹಾಗೆ ಆಗ್ತದೆ. ಮತ್ತು ಸಮಾಜಕ್ಕೆ ಬಿಡ್ತಾರೆ, ರಸ್ತೆಯಲ್ಲಿ ಹೋಗುವವರು ಕಲ್ಲು ಬಿಸಾಕೋದು, ಸಮಾಜಘಾತಕರಾಗಿ ಹೋಗ್ತಾರೆ.
ಹ್ಞೂ. ತುಂಬ ಅಂದರೆ ಹೌದು ಹೌದು.
ಹಾಗೆ ಅವರಿಗೆ ಉದ್ದೇಶಪೂರ್ವಕವಾಗಿ ಅಲ್ಲ, ಅವ್ರಿಗೆ ಗೊತ್ತಿಲ್ಲ, ಹೌದು
ಅಲ್ಲ, ಅದು ನಿಜ ನೀವು ಹೇಳಿದ್ದು. ಯಾಕಂತ ಹೇಳಿದ್ರೆ ಇನ್ನೂ ಕೆಲವು ಕಡೆ ಇದರ ಬಗ್ಗೆ ಜಾಗೃತಿ ಆಗ್ಬೇಕಷ್ಟೇ ಅಂತ.
ಹೌದು
ಯಾಕಂತ ಹೇಳಿದ್ರೆ ಕೆಲವೊಮ್ಮೆ ಬಸ್ಸಲ್ಲಿ ಎಲ್ಲ ಹೋಗುವಾಗ, ನೀವು ಬೆಂಗಳೂರಲ್ಲಿ ನೋಡಿರ್ಬೋದು, ಬಸ್ಸಲ್ಲಿ ಹೋಗುವಾಗ ಇಂಥ ಮಕ್ಕಳು ಕಾಣಲಿಕ್ಕೆ ಸಿಗ್ತಾರೆ.
ಹೌದು ಹೌದು
ಆದರೆ ಅವರನ್ನು ನೋಡುವ ದೃಷ್ಟಿಕೋನವೇ ಬೇರೆ.
ಬೇರೆ. ಹೌದೌದು.
ಅವರಿಗೆ ಹೆಲ್ಪ್ ಮಾಡೋದು ಮುಂದಿನ ಪ್ರಶ್ನೆ, ಆದರೆ ಅವರನ್ನು ನೋಡುವಾಗ ನಗಾಡುವಂಥದ್ದು ಜಾಸ್ತಿ.
ಹ್ಞೂ ಅದು ಜಾಸ್ತಿ ಅವರನ್ನು ಹಾಳುವ ರೂಪಿಗೆ. ಅಂದರೆ ಈಗ ಕೆಲವರು ಅವರಿಗೆ ಡ್ರಿಂಕ್ ಮಾಡಿಸೋದು, ಅದನ್ನು ಅಂದ ಚಂದ ನೋಡೋದು, ಅವರು ಸಿಗರೇಟ್ ಎಳ್ಸೋದು ಇದೆಲ್ಲ ಮಾಡ್ತಾರೆ. ಅದು ಹೌದೌದು.
ಆದರೆ ತುಂಬ ಮುಗ್ಧ ಜೀವಿಗಳು ಇವರು.
ಹಾಗೆ ಆದಷ್ಟು ಅವರನ್ನು ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ಬೇಕಾಗ್ತದೆ.
ಹೌದು. ಅಂದರೆ ಇನ್ನೀಗ ಹಾಗಾದ್ರೆ ನಿಮ್ಮ ಯೋಜನೆಗಳು ಏನೆಲ್ಲ ಸರ್? ಅಂದರೆ ಇನ್ನಷ್ಟು ಜನ ಬರಬೇಕು.
ಅದೇ ಅದೇ ಜಾಗ ಒಂದು ಪರ್ಚೇಸ್ ಮಾಡಿದ್ದೇವೆ ಎಲ್ಲರ ಸಹಕಾರದಿಂದ, ಒಂದು ಅರ್ಧ ಎಕರೆ ಜಾಗವನ್ನು. ಇನ್ನು ಅಲ್ಲಿ ನಿಧಾನಕ್ಕೆ ಡೆವಲಪ್ ಮಾಡಬೇಕು ಅಂತ ಇದ್ದೇವೆ.
ಹ್ಮ್ ಹ್ಮ್ ಹೌದು, ಯಾಕಂತ ಹೇಳಿದ್ರೆ ಜಾಗ ನಿಮಗೆ ಇದ್ದಷ್ಟು ತುಂಬ ಬೇಕಾಗ್ತದೆ, ಇಷ್ಟು ಜನ ಅಂತ ಹೇಳುವಾಗ.
ಹಾಗೆ ಎಲ್ಲರ ಸಹಕಾರ ಬೇಕು ಅದಕ್ಕೆ. ಹೌದೌದು ಹೌದೌದು
ಹಾಗೆ ಇನ್ನೊಂದು ಕೇಳಬೇಕಾದದ್ದು ಇವರಲ್ಲಿರುವ ಟ್ಯಾಲೆಂಟ್ಗಳ ಬಗ್ಗೆ.
ಹೌದೌದು.
ಸೊ ನಾವು ಅಂದರೆ ಈಗ ನಾರ್ಮಲ್ ಆಗಿ ನಮ್ಮಲ್ಲಿ ಎಲ್ಲರಲ್ಲೂ ಒಬ್ಬೊಬ್ಬರಲ್ಲಿ ಒಂದೊಂದು ಪ್ರತಿಭೆ ಇರ್ತದೆ, ಆದರೆ ಇಂತಹ ಮಕ್ಕಳಲ್ಲೂ ಕೂಡ ಪ್ರತಿಭೆಗಳು ಇರ್ತದೆ.
ಹೌದು.
ಅದು ಏನೆಲ್ಲ ಇದೆ ಸರ್ ನಿಮ್ಮ ಇಲ್ಲಿ ಗಮನಿಸಿದಾಗೆ?
ಅದೇ ಅವರನ್ನು ಹೇಳೋದು ಭಿನ್ನ ಸಾಮರ್ಥ್ಯ ಅಂತ, ಅದು ವಿಭಿನ್ನತೆ ಇದೆ ಅವರಲ್ಲಿ ಕೂಡ, ಅದು ನಾವು ಹುಡುಕಬೇಕಾಗ್ತದೆ.
ಹೌದು. ಹಾಂ
ಕೆಲವರು ಹಾಡು ಹೇಳೋದ್ರಲ್ಲಿ ಇಂಟ್ರೆಸ್ಟ್ ಇರ್ತಾರೆ, ಡ್ರಾಯಿಂಗಲ್ಲಿ, ಕೆಲವರು ಕಂಪ್ಯೂಟರ್ಗಳು, ಕೆಲವರು ಮೆಮೊರಿ ಒಳ್ಳೆದಿರ್ತದೆ ಕೆಲವೊಂದು ವಿಷಯಗಳಲ್ಲಿ.
ಹ್ಮ್
ಹಾಗೆ ಭಿನ್ನ ಸಾಮರ್ಥ್ಯ ಮಕ್ಕಳು ಅಂತಲೇ ಹೇಳ್ಬೋದು. ಅವರಲ್ಲಿ ಕೂಡ ತುಂಬ ಟ್ಯಾಲೆಂಟ್ಗಳಿದ್ದಾವೆ ಅವರಲ್ಲಿ.
ಹಾಗೆ. ಸೊ ನಿಮ್ಮ ಸೇವೆ ಇದೇ ರೀತಿ ಮುಂದುವರಿಲಿ ಸರ್. ಹಾಗೆ ಕೊನೆಯದಾಗಿ ಏನಾದ್ರು ಹೇಳಲಿಕ್ಕಿದ್ರೆ ಹೇಳ್ಬೋದು.
ಅದೇ ನಿಮ್ಮೆಲ್ಲರ ಸಹಕಾರ ಬೇಕು. ಇಷ್ಟು ವರ್ಷಗಳ ಕಾಲ ನಿಮ್ಮೆಲ್ಲ ಸಹಕಾರದಲ್ಲಿ ಈ ಆಶ್ರಮ ನಡೆಸ್ತಿದೆ. ಮುಂದೆ ಕೂಡ ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ಬೇಕು ಈ ಮಕ್ಕಳ ಮೇಲೆ. ಇನ್ನಷ್ಟು ಸಮಾಜದಿಂದ ವಂಚಿತರಾದ ಮಕ್ಕಳನ್ನು ಸಲಹಲು ನಿಮ್ಮೆಲ್ಲರ ಆಶೀರ್ವಾದ ಅಪೇಕ್ಷೆ ಪಡ್ತಿದ್ದೇವೆ.
ಹಾಗೆ ನೀವು ಕೂಡ ಎಲ್ಲಿಯಾದರೂ ಇಂತಹ ಮಕ್ಕಳನ್ನು ನೋಡಿದರೆ ಅವರಿಗೊಂದು ಗೌರವವನ್ನು ಕೊಟ್ಟು ಅವರನ್ನು ಹೇಗೆ ನೋಡ್ಕೊಳ್ಬೇಕು ಒಳ್ಳೆಯ ರೀತಿಯಲ್ಲಿ, ಆ ರೀತಿ ನೋಡ್ಕೊಳ್ಳಿ. ಯಾಕಂತ ಹೇಳಿದರೆ ಎಲ್ಲರ ಥರ ಅವರು ಕೂಡ ಒಂದು ಜೀವಿಗಳಾಗಿ ಹುಟ್ಟಿದ್ದು.
ಹೌದು,
ಹಾಗೆ ಏನೋ ಅಲ್ಲಿಂದ ಅಲ್ಪ ಸ್ವಲ್ಪ ಏನೋ ಒಂದು ದೇವರ, ಅದಕ್ಕಾಗಿ ದೇವರ ಮಕ್ಕಳಂತೆ ವಿಶೇಷ ಅವರ ಮೇಲೆ ಆಸಕ್ತಿಯನ್ನು ನಾವು ಕೂಡ ತೋರಿಸ್ಬೇಕಾಗ್ತದೆ. ಹಾಗೆ ಬಹುಶಃ ಇಂಥ ಒಳ್ಳೆಯ ಸೇವೆಯನ್ನು, ದೇವರ ಕಾರ್ಯವನ್ನು ನೀವು ಮಾಡ್ತಾ ಇದ್ದೀರಿ ಸರ್, ನಿಮಗೆ ಕೃತಜ್ಞತೆಗಳು ನಮ್ಮ ಪುತ್ತೂರಿನ ಪರವಾಗಿ, ಹಾಗೆ ನಮ್ಮ Bharathavani ಅಂತ ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಅದರ ಪರವಾಗಿ ಕೂಡ ನಿಮಗೆ ಧನ್ಯವಾದಗಳು ಸರ್.
ಧನ್ಯವಾದ.
ಹೀಗೆ ಮುಂದುವರಿ.
ಧನ್ಯವಾದ. ಖಂಡಿತ ಖಂಡಿತ.
ವೀಕ್ಷಕರು ಕೇಳಿದ್ರಲ್ಲ, ಸೊ ಇದೇ ರೀತಿ ನೀವು ಕೂಡ ಪ್ರಜ್ಞಾಶ್ರಮಕ್ಕೆ ಬಂದು ನಿಮ್ಮ ಹುಟ್ಟುಹಬ್ಬ ಆಗಿರ್ಬೋದು ಅಥವಾ ಏನೇ ಒಂದು ಹಬ್ಬಗಳನ್ನು ಇಲ್ಲಿ ಕೂಡ ಬಂದು ಆಚರಣೆ ಮಾಡ್ಬೋದು. ನಾವು ಮನೆಯಲ್ಲಿ ಮಾತ್ರ ಅಲ್ಲ, ಇದು ಕೂಡ ನಮ್ಮ ಮನೆ. ಹಾಗಾಗಿ ಇಲ್ಲಿ ಬಂದು ಕೂಡ ನೀವು ಹಬ್ಬಗಳನ್ನು ಆಚರಣೆ ಮಾಡ್ಬೋದು, ನಿಮ್ಮ ಹುಟ್ಟಿದ ಹಬ್ಬಗಳನ್ನು ಆಚರಣೆ ಏನು ಬೇಕಾದರೂ ಇಲ್ಲಿ ಮಕ್ಕಳಿಗೆ ನೀವು ಪ್ರೀತಿಯಿಂದ ಕೊಟ್ಟರೆ ಅದನ್ನು ಸ್ವೀಕಾರ ಮಾಡ್ತಾರೆ. ಹಾಗೆ ನಿಮ್ಮನ್ನು ಪ್ರೀತಿಯಿಂದ ಅವರು ನೋಡಿಕೊಳ್ತಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗಾಗಿ ನೀವು ಕೂಡ ಫ್ರೀ ಇದ್ದಾಗ ಈ ಒಂದು ಇಲ್ಲಿ ಬಿರುಮಲೆ ಬೆಟ್ಟದಲ್ಲಿರುವಂತಹ ಪ್ರಜ್ಞಾಶ್ರಮಕ್ಕೆ ಬನ್ನಿ, ಮಕ್ಕಳ ಜೊತೆ ಒಂದಿಷ್ಟು ಸಮಯವನ್ನು ಕಳೆಯೋಣ.
ನಿನಿಯಾದೆ
ದಾನಿಯಾದೆ ಈ ನಿನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರು ತಂದನು. ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಂಬ ಬಾಳಲಿ ಕಣ್ಣೀರು ತಂದನು. ನನ್ನಂತೆ ಎಲ್ಲರೂ ನನ್ನ ಬಾಳು ಎಲ್ಲರೂ, ನಿನ್ನನ್ನ ಹೆತ್ತವರು ಮಹಾಪುಣ್ಯವಂತರು. ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ.
ಅಂದೆ ನಿದಾನಿಯಾದೆ.
ಪ್ರಕಾಶ ಪ್ರಕಾಶ ನೋಡು ಅಣ್ಣ.
ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ.
ಹಾಂ.
ಚೈತ್ರ ವೈಶಾಖಕ್ಕೆ ವಸಂತ ಋತು, ಜ್ಯೇಷ್ಠ ಆಷಾಢಕ್ಕೆ ಗ್ರೀಷ್ಮ ಋತು, ಶ್ರಾವಣ ಭಾದ್ರಪದಕ್ಕೆ ವರ್ಷ ಋತು, ಆಶ್ವೀಜ ಕಾರ್ತಿಕಕ್ಕೆ ಶರದ್ ಋತು, ಮಾರ್ಗಶಿರ ಪುಷ್ಯಕ್ಕೆ ಹೇಮಂತ ಋತು, ಮಾಘ ಫಾಲ್ಗುಣಕ್ಕೆ ಶಿಶಿರ ಋತು.
ಹ್ಞೂ.
ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ.
ಥರ.
ಹಬ್ಬಗಳು ಜನವರಿಯಲ್ಲಿ ಹಬ್ಬ.
ಹ್ಞೂ.
ಜನವರಿ ಮಕರ ಸಂಕ್ರಾಂತಿ, ಫೆಬ್ರವರಿಯಲ್ಲಿ ಸಂಕಷ್ಟ ಚೌತಿ, ಮಾರ್ಚದಲ್ಲಿ ತಿಂಗಳಲ್ಲಿ ಶಿವರಾತ್ರಿ, ಏಪ್ರಿಲ್ ತಿಂಗಳಲ್ಲಿ ಯುಗಾದಿ, ವಿಷು, ಮೇ ತಿಂಗಳಲ್ಲಿ ರಂಜಾನ್, ಜೂನ್ ತಿಂಗಳಲ್ಲಿ ಮೊಹರಂ ದಿನಾಚರಣೆ, ಕಾರ್ಮಿಕ ಮೊಹರ ಮೇ ತಿಂಗಳಲ್ಲಿ ಕಾರ್ಮಿಕ ದಿನಾಚರಣೆ, ಜೂನ್ ತಿಂಗಳಲ್ಲಿ ಮೊಹರ, ಜುಲೈ ತಿಂಗಳಲ್ಲಿ ಮೊಹರ ದಿನಾಚರಣೆ, ಆಗಸ್ಟ್ ತಿಂಗಳಲ್ಲಿ ನುಗುಲುಣ್ವೆ, ನಾಗರ ಪಂಚಮಿ, ನುಗುಲುಣ್ವೆ, ಕೃಷ್ಣಾಷ್ಟಮಿ.
ಹ್ಞೂ. ಹ್ಞೂ.
ಸೆಪ್ಟೆಂಬರ್ ತಿಂಗಳಲ್ಲಿ ಗೌರಿ ತದಿಗೆ, ಗಣೇಶ ಚತುರ್ಥಿ. ಅಕ್ಟೋಬರ್ ತಿಂಗಳಲ್ಲಿ ಗಾಂಧಿ ಜಯಂತಿ, ಮಹಾನವಮಿ, ವಿಜಯದಶಮಿ, ನವರಾತ್ರಿ, ಮಹಾನವಮಿ, ವಿಜಯದಶಮಿ.
ಡಿಸೆಂಬರ್.
ನವೆಂಬರ್ ತಿಂಗಳಲ್ಲಿ ನರಕ ಚತುರ್ಥಿ, ದೀಪಾವಳಿ, ಕಾರ್ತಿಕ್ ಪಾಡ್ಯ.
ಹ್ಞೂ, ಡಿಸೆಂಬರ್.
ಡಿಸೆಂಬರ್ ತಿಂಗಳಲ್ಲಿ ಕ್ರಿಸ್ಮಸ್ಸು, ತುಳಸಿ ಪೂಜೆ.
ಹ್ಞೂ ಹ್ಞೂ
ನವೆಂಬರ್ ತಿಂಗಳಲ್ಲಿ ತುಳಸಿ ಪೂಜೆ, ಡಿಸೆಂಬರ್ ತಿಂಗಳಲ್ಲಿ ಕ್ರಿಸ್ಮಸ್ಸು.
ಹ್ಞೂ ಹಾಂ, ಗುಡ್, ಸೂಪರ್.
ಭಾರತ ಪೂರ್ವದಲ್ಲಿ.
ಭಾರತ ಪೂರ್ವಕ್ಕೆ ಬಂಗಾಳ ಕೊಲ್ಲಿ, ಭಾರತ ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ, ಭಾರತ ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ, ಭಾರತ ಉತ್ತರಕ್ಕೆ ಹಿಮಾಲಯ ಪರ್ವತ.
ಹಾಂ ಹ್ಞೂ, ಎಸ್, ಸೂಪರ್.
ಹ್ಮ್.
ನನಗೊಂದು ಹಾಡಿಕ್ಕೆ.